ಗುರುವನ್ನು ಬೃಹಸ್ಪತಿ ಅಥವಾ ದೇವಗುರು ಎಂದು ಕರೆಯಲಾಗುತ್ತದೆ. ವೈದಿಕ ಜ್ಯೋತಿಷ್ಯದಲ್ಲಿ ಇದನ್ನು ಅತ್ಯಂತ ಅನುಕೂಲಕರ ಗ್ರಹವೆಂದು ಪರಿಗಣಿಸಲಾಗಿದೆ. ಗುರುವು ತನ್ನ ಐದನೇ, ಏಳನೇ ಮತ್ತು ಒಂಬತ್ತನೇ ದೃಷ್ಟಿಗಳಲ್ಲಿ ನೋಡುವ ಮನೆಯ ಅಮೃತದಂತಹ ದೃಷ್ಟಿಯು ಅದರ ಫಲಿತಾಂಶಗಳನ್ನು ಸುಧಾರಿಸುತ್ತದೆ ಎಂದು ಹೇಳಲಾಗಿದೆ. ಕಳೆದ ವರ್ಷದಿಂದ ಗುರುವು ಶುಕ್ರನಿಂದ ನಿಯಂತ್ರಿಸಲ್ಪಡುವ ವೃಷಭ ರಾಶಿಯ ಮೇಲೆ ಸಾಗುತ್ತಿದ್ದ ಮತ್ತು ಮೇ 15, 2025ರಂದು ಮಧ್ಯರಾತ್ರಿ 2:30ಕ್ಕೆ ಅದು ವೃಷಭ ರಾಶಿಯಿಂದ ನಿರ್ಗಮಿಸಿ ಬುಧನಿಂದ ಆಳಲ್ಪಡುವ ಮಿಥುನ ರಾಶಿಯನ್ನು ಪ್ರವೇಶಿಸುತ್ತದೆ. ಶನಿಯ ನಂತರ ಗುರುವು ನಿಧಾನವಾಗಿ ಚಲಿಸುವ ಎರಡನೇ ಗ್ರಹವಾಗಿದ್ದು, ಏಕೆಂದರೆ ಇದು ಒಂದು ರಾಶಿಯಲ್ಲಿ ಸುಮಾರು 13 ತಿಂಗಳುಗಳ ಕಾಲ ಸಂಚರಿಸುತ್ತದೆ. ಗುರುವನ್ನು ದೇವತೆಗಳ ಗುರು ಎಂದು ಕರೆಯಲಾಗುತ್ತದೆ. ಈ ಗ್ರಹಗಳು ಸ್ವಾಭಾವಿಕವಾಗಿ ಶುಭ. ಅದರ ಹೊರತಾಗಿ ಇದು ಧನು ಮತ್ತು ಮೀನ ರಾಶಿಯ ಅಧಿಪತಿ. ಅವನು ಕರ್ಕ ರಾಶಿಯಲ್ಲಿ ಉಚ್ಚ ಮತ್ತು ಮಕರ ರಾಶಿಯಲ್ಲಿ ನೀಚ. ಅನುಕೂಲಕರ ಗುರುವು ವ್ಯಕ್ತಿಯು ಮಕ್ಕಳು, ಸಂತೋಷ, ಮನೆ, ಸಂಪತ್ತು, ಸಮೃದ್ಧಿ, ಸಂತೋಷದ ಮದುವೆ ಮತ್ತು ಸಾಮಾಜಿಕ ಗೌರವ ಸೇರಿದಂತೆ ಜೀವನದಲ್ಲಿ ತನ್ನ ಎಲ್ಲಾ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಗುರುವು ವ್ಯಕ್ತಿಯ ಜೀವನದಲ್ಲಿ ಅದೃಷ್ಟವನ್ನು ತರುವ ಶುಭ ಗ್ರಹ. ಇದು ನಮ್ಮನ್ನು ಸಾಮಾಜಿಕ ಮೌಲ್ಯಗಳು, ಧರ್ಮ ಮತ್ತು ಆಧ್ಯಾತ್ಮಿಕತೆಗೆ ಸಂಪರ್ಕಿಸುತ್ತದೆ. ನಮ್ಮಲ್ಲಿ ಧರ್ಮವನ್ನು ತುಂಬುತ್ತದೆ. ಇದು ನಮಗೆ ಸರಿ ಮತ್ತು ತಪ್ಪುಗಳ ಬಗ್ಗೆ ಶಿಕ್ಷಣ ನೀಡುತ್ತದೆ. ಜೀವನದಲ್ಲಿ ಸವಾಲುಗಳನ್ನು ಎದುರಿಸಲು ನಮ್ಮ ಮೌಲ್ಯಗಳು ಮತ್ತು ಸಂಸ್ಕೃತಿಯನ್ನು ಸಮತೋಲನಗೊಳಿಸುವ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಈಗ 12 ರಾಶಿಗಳ ಮೇಲೆ ಇದರ ಪರಿಣಾಮ ಏನು ಎಂಬುದು ತಿಳಿಯೋಣ. ಎರಡನೇ ರಾಶಿ ವೃಷಭ ರಾಶಿ. ಗುರುವು ವೃಷಭ ರಾಶಿಯಲ್ಲಿ ಎಂಟನೇ ಮತ್ತು 11ನೇ ಮನೆಗಳ ಅಧಿಪತಿ ಎಂದು ಪರಿಗಣಿಸಲಾಗಿದೆ ಮತ್ತು ಮಿಥುನ ರಾಶಿಯಲ್ಲಿ ಗುರುವಿನ ಸಂಚಾರದಿಂದಾಗಿ ಅದು ನಿಮ್ಮ ರಾಶಿಚಕ್ರದ ಎರಡನೇ ಮನೆಗೆ ಪ್ರವೇಶಿಸುತ್ತದೆ. ಗುರುವಿನ ಎರಡನೇ ಸಂಚಾರದಿಂದಾಗಿ ನಿಮ್ಮ ಮಾತು ಪರಿಣಾಮಕಾರಿಯಾಗಿರುತ್ತದೆ. ಜನರು ನೀವು ಏನು ಹೇಳುತ್ತೀರಿ ಎಂಬುದರ ಬಗ್ಗೆ ಹೆಚ್ಚು ಗಮನ ಹರಿಸುತ್ತಾರೆ. ಜನರು ನಿಮ್ಮ ಸಲಹೆಯನ್ನು ಕೇಳುತ್ತಾರೆ. ಕುಟುಂಬ ಜೀವನದಲ್ಲಿ ಸಂತೋಷ ಮತ್ತು ತೃಪ್ತಿ ಇರುತ್ತದೆ. ಆದರೂ ಹಣವನ್ನು ಉಳಿಸುವಲ್ಲಿ ಸ್ವಲ್ಪ ತೊಂದರೆ ಇರಬಹುದು. ಆದರೆ ನೀವು ನಿಮ್ಮ ಗಳಿಕೆಯ ಒಂದು ಭಾಗವನ್ನು ಉಳಿಸಬಹುದು. ಗುರುವಿನ ದೃಷ್ಟಿಯು ಆರನೇ, ಎಂಟನೇ ಮತ್ತು 10ನೇ ಮನೆಗಳ ಮೇಲೆ ಬೀಳುತ್ತದೆ. ಇದು ಪೂರ್ವಜರ ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ಸೂಚಿಸುತ್ತದೆ. ನೀವು ನಿಮ್ಮ ಕುಟುಂಬದೊಂದಿಗೆ ವ್ಯಾಪಾರ ಮಾಡಿದರೆ ನಿಮಗೆ ಗಮನಾರ್ಹ ಬೆಳವಣಿಗೆಯನ್ನು ಸಾಧಿಸಲು ಅವಕಾಶವಿರುತ್ತದೆ. ಉದ್ಯೋಗಗಳಲ್ಲಿ ಕೆಲಸ ಮಾಡುವ ಜನರು ಸಹ ದೊಡ್ಡ ಹಣವನ್ನು ಗಳಿಸುವ ಅವಕಾಶವನ್ನು ಹೊಂದಿರುತ್ತಾರೆ. ನೀವು ಧಾರ್ಮಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಿರಿ. ನಿಮ್ಮ ಅತ್ತೆ ಮಾವನೊಂದಿಗಿನ ನಿಮ್ಮ ಸಂಬಂಧಗಳು ಸುಧಾರಿಸುತ್ತವೆ ಮತ್ತು ನೀವು ಅವರಿಂದ ಹಣದ ಪ್ರಯೋಜನಗಳು ಮತ್ತು ಇತರ ರೀತಿಯ ಸಹಾಯವನ್ನು ಪಡೆಯಬಹುದು. ನಿಮ್ಮ ವಿರೋಧಿಗಳಿಂದ ನಿಮಗೆ ಯಾವುದೇ ಸಮಸ್ಯೆ ಎದುರಾಗುವುದಿಲ್ಲ. ಅಕ್ಟೋಬರ್ನಲ್ಲಿ ಕರ್ಕಾಟಕದಲ್ಲಿ ಗುರುವಿನ ಸಂಚಾರವು ನಿಮ್ಮ ಮೂರನೇ ಮನೆಯ ಮೇಲೆ ಪರಿಣಾಮ ಬೀರುತ್ತದೆ. ಧಾರ್ಮಿಕ ಪ್ರಯಾಣಗಳಿಗೆ ಅವಕಾಶಗಳನ್ನು ಸೃಷ್ಟಿಸುತ್ತದೆ ಹಾಗೂ ಕುಟುಂಬ ಸದಸ್ಯರಿಂದ ಬೆಂಬಲ ಮತ್ತು ಪ್ರೀತಿಯನ್ನು ನೀಡುತ್ತದೆ. ಕೆಲಸದಲ್ಲಿ ಪರಿಸ್ಥಿತಿ ಚೆನ್ನಾಗಿರುತ್ತದೆ. ಆದರೆ ಡಿಸೆಂಬರ್ 4ರಂದು ಗುರು ಮಿಥುನ ರಾಶಿಗೆ ಹಿಮ್ಮುಖವಾಗಿ ಪ್ರವೇಶಿಸಿದಾಗ ಮಾತಿನ ಸಮಸ್ಯೆಗಳು ನಿಮಗೆ ಕೆಲಸದಲ್ಲಿ ವೈಫಲ್ಯವನ್ನು ನೀಡಬಹುದು. ಕುಟುಂಬದಲ್ಲಿ ಅಸಮತೋಲನ ಉಂಟಾಗಬಹುದು. ಜೊತೆಗೆ ಸಂಪತ್ತನ್ನು ಸಂಗ್ರಹಿಸುವಲ್ಲಿ ತೊಂದರೆಗಳು ಉಂಟಾಗಬಹುದು. ಮಗುವು ಮನೆಯಲ್ಲಿ ಜನಿಸಬಹುದು ಅಥವಾ ಯಾರಾದರೂ ಮದುವೆಯಾಗಬಹುದು.
ಪರಿಹಾರ: ಗುರುವಾರ ಅರಳಿ ಮರಕ್ಕೆ ನೀರನ್ನು ಅರ್ಪಿಸಿ.